ಏನು ರೇಟ್ ಇದಾವೆ ಬಿರ?
12.5, 13,000 ಅದಾವ.
12.5, 13,000 ರೂಪಾಯಿ. ಫ್ರೆಂಡ್ಸ್, ಇವತ್ತು ಹೊನ್ನಳ್ಳಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ಹೊನ್ನಳ್ಳಿ ಮಾರ್ಕೆಟ್ ಪ್ರತಿ ಬುಧವಾರ ಬೆಳಗ್ಗೆ ಆಗ್ತದೆ. ಇವೆಲ್ಲ 16.5, 17.5 ನೋಡ್ರಿ. ಎಷ್ಟಪ್ಪ ಇದೆ? 19,000 ರೂಪಾಯಿ.
ನಾನು ಅವಾಗ ಎಷ್ಟು ಹೇಳಿದೆ ಗೊತ್ತಾ?
ಎಷ್ಟಕ್ಕೆ ತೊಗೊಂಡಿರಿ ಜೋಡಿ ಇದು?
21,000 ಕಣ.
21.
24.
ಹಾಂ, ಹ್ಞೂ, ಯಾರು ಹೇಳಿದ್ದ? ಇಲ್ಲ ಇಲ್ಲ, ಬರಲ್ಲ. ಸಾಕಾದ ಮರಿ ಅದು. ಸಾಕು ಸಾಕು, ಕೊಯ್ಕೊಂಡ್ ತಿನ್ನೋದು ಅದು.
ಏನ ಗಿರಾಕಿ ಏನಾಗೈತಿ?
ಕೊಯ್ಕೊಂಡ್ ತಿನ್ನೋದು. ನಾನು ಯಾಕೆ ಸುಳ್ಳು ಹೇಳಿ? ಕೊಯ್ಕೊಂಡ್ ತಿನ್ನೋ ಮರಿ ಕೊಯ್ಕೊಂಡ್ ತಿನ್ನೋ ಅಂತೀವಿ, ಜಾತಿ ಮರಿಗೆ ಜಾತಿ ಅಂತೀವಿ. ಯಾಕೆ ಸುಳ್ಳು ಹೇಳ್ಬೇಕು? ए जात को नहीं जीवो काटले खाने का वो कहीं झूठ बोल को धंधा उन्होंने झूठ बोल धंधा करते हमें झूठ बोलने आता क्या? ವ್ಯಾಪಾರ ಮಾಡಿದ್ರೆ ಯಾವತ್ತು ಕರೆಕ್ಟ್ ಹೇಳ್ಬೇಕು. ಏ, ಏನು ರೇಟ್ ಅದಾವ?
ಇವೆಲ್ಲ 9.5, 8.5, 10.5.
9.5, 10, 9.5. ಹೇಗೆ ನಸಲ್ಗ? ಹಾಂ, ಇವ್ರಿಗೆ ಒಂದು ಮರಿ ಕೊಡ್ಸೆ ನೋಡ್ರಿ. ಫಸ್ಟ್ ಟೈಮ್ ಬಂದಾರ ಅವ್ರು, ಹಂಗಾಗಿ ಅವ್ರಿಗೆ ಗೊತ್ತಿದ್ದಿಲ್ಲ. ಒಂದು ಮಚ್ಚ ಮರಿ ತೊಗೊಂಡ ನೋಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅಂತೆ. ಅದು ಯಾವುದೋ ಒಂದು ಮರಿ ತೊಗೊಂಡ, ಅದು ಜಾತಿ ಮರಿ ಅಂತ ಹೇಳತ್ತಿದ್ರು ಅಲ್ರಿ ಅಂತೇಳಿ ಇದು ಒಂದು ಮಚ್ಚ ಒಳಗೆ ಕೊಡ್ಸಿ ನೋಡ್ರಿ. ಈ ಮರಿದು ಕೊಡ್ಸಿ ನೋಡ್ರಿ. ಇದೊಂದು ಮರಿ ಸೇಲ್ ಆಗಿತ್ತು ನೋಡ್ರಿ ಇದು. ಯಜಮಾನ್ರಿ, ನೀವು ತೊಗೊಂದಿರಾ?
ಇದು ಭಾರಿ ಚೆನ್ನಾಗಿದೆ ನೋಡ್ರಿ.
ಅಲ್ಲ, ನೀ ಹಿಡ್ಕೊಂಡು ಹೋಗು, ಲಾಸ್ ಆಗತ್ತೆ ಅಂದ್ರೆ ನೀನು ಯಾವ ತಗಂತ ಅದ್ರ ನನಗೆ ಒಂದು ಕೊಡ. ನಾ ಕೇಳಿದೈತಿ ಏನಣ್ಣ, ನೀ ತಗಂದ ನೀನು ಅದಿ ಲಾಸ್ ಆಕತ್ತ ಲಾಭ ಆಕತ್ತ ನಿನ್ಗೆ ಗೊತ್ತಲ್ಲ. ನೀನು ತಗೊಂಡು ನನಗೆ ತಿಳ್ಕೊಂಡು ಹೋಗು. ನಾನು ಏನಾರ ಮಾತಾಡ
ಮರಿ ಎಕ್ಸ್ಚೇಂಜ್, ಅವ್ರವ್ರೊಳಗೆ ಎಕ್ಸ್ಚೇಂಜ್. ಹರೀಶ, ಎಷ್ಟಿದು?
ಲಾಭ ಆಕತ್ತ ಮತ್ತೆ ತಿಳುವರ್ಸ್ ಹೇಳ್ಬೇಕು ನೀನು.
ಇದಕ್ಕೆ 28
28. ಅದು
35.
35. ಡ್ಯಾನ್ಸಿಂಗ್ ನೀಲ, ಡ್ಯಾನ್ಸಿಂಗ್ ನೀಲ 32.
ಅದೇ ಒಂದೊಂದು ಕೋಟಿ ರೂಪಾಯಿ ಮನೆ ಮಾಡ್ಕೊಂಡವಲ್ಲ ನಾವು. ಅಣ್ಣ ತಮ್ಮ ಮಾಡ್ಕೊಂಡಿಲ್ಲ. 25 ಲಕ್ಷ ಅಲ್ಲಿ.
ಇದೊಂದು ಚೆನ್ನಾಗಿ ಮರಿ ಗುರಿ. ಮಾರ್ಕೆಟ್ ತಂಡ ಆಯ್ತು ನೋಡ್ರಿ, ಅಷ್ಟು ವ್ಯಾಪಾರ ಇಲ್ಲ.
ಇದ್ದ ರೊಕ್ಕನೇ ಕೊಡಬೇಡ, ಹಂಗೆ ಹೋಗ್ಲಿ ಕೊಯ್ಕೆ 1 ರೂಪಾಯಿ ಕೊಡ್ಲಿ ಇದ್ದಾಗ.
ಅಣ್ಣ, 51,000 ಹೇಳಿದ್ದೇನೆ ಇವಕ್ಕೆ.
51,000 ರೂಪಾಯಿಗೆ ಜೋಡಿ.
ಅವನ ಹೆಸರೇ ಬರ್ಲಿ ನಮಗೆ.
ಅಣ್ಣ, 51,000 ಹೇಳಿದ್ದೇನೆ.
ಇಲ್ಲ ಐತಣ್ಣ.
51,000 ರೂಪಾಯಿ ಜೋಡಿ.
ಕೊಡತ್ತಮ್ಮ. ಇಲ್ಲ ಅಣ್ಣ, 30,500 ಕೇಳಿದ್ರಣ್ಣ ಇದನ್ನ ಮುಂಜಾನೆ.
ಬೆಳಗ್ಗೆ
ಇಲ್ಲ ಅಣ್ಣ, ಕೇಳಿ ಅಣ್ಣ, ನೀನ್ ಕೇಳಿ, ನಿನಗೆ ರಿಟರ್ನ್ ಕೇಳೋಣ ಹಂಗೇನೆ. ಇದೇ 10 ರೂಪಾಯಿ ಸಾಕ, ಕೊಡಂತ ಎಲ್ಲೂ ಹೋಗಲ್ಲ, ಕೇಳೋಣ.
51ಕ್ಕೆ ಕೇಳ್ತಾರ, ಬರಲ್ಲ ಅಂತಾನೆ. ಯಾಕಂದ್ರೆ ಬೆಳಗ್ಗೆನೆ ಆ ಮರಿ 31ಕ್ಕೆ ಕೇಳಾರ ಅಂತ ಹೇಳ್ತಾನೆ.
ನಮಸ್ತೆ ದಾದಾ. ಆರಾಮಿದ? ಎತ್ತಿದೆಯಲ್ಲ ಅಜಯ್? ಹಾಂ.
ಇದೊಂದು ಕೇಳ್ತಾ ಇದಾರಣ್ಣ.
ಹ್ಞೂ, ಎಷ್ಟು ಇದು?
22ರಿಗೆ ಒಯ್ಯಿ ಎಂದಿದ್ದೀನಣ್ಣ. 20,500ಕ್ಕೆ ಕೇಳ್ತಾ ಇದಾರಣ್ಣ.
20,500ಗೆ.
ಹಬ್ಬ ನಾಳೆ ಆಷಾಢ ಹಬ್ಬಗಳಿದಾವಲ್ಲ.
ಹ್ಞೂ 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 ಚೆನ್ನಾಗಿ.
ಉಸ್ತಾದ್.
ಹೈದರಾಬಾದ್, ಹೈದರಾಬಾದ್ ಸೇ ಹೈದರಾಬಾದ್ ಸೇ ಹೈದರಾಬಾದ್ ಫೈಸಲ್ ಆಲಾ sheep farm. ಎಲ್ಲ ವ್ಯಾಪಾರ ಎಲ್ಲ ತಂಡ ಆಯ್ತು ನೋಡಿ. ಇದು ಭಾರಿ ಐತೆ ನೋಡ್ರಿ.